ಸಣ್ಣ ಪುಟ್ಟ ವ್ಯತ್ಯಾಸವಾದರೂ ಈ ಜಾಗದಲ್ಲಿ ನಿಲ್ಲಕ್ಕಾಗೋದಿಲ್ಲ. ಯಾವ್ದಾದ್ರು ಸ್ವಾಮಿ ಹಿಂಬಾಲಿಸ್ತಾ ಬಂದಾಗ ಈ ಕ್ಷೇತ್ರದಲ್ಲಿ ಬಂದು ಸ್ವಾಮಿ ಮುಳುಗಡೆ ಆದ್ರು. ಎಷ್ಟೇ ಲೈನಿಂಗ್ ಮಾಡಿರ್ಲಿ, ನಾವು ಎಷ್ಟೇ ಲೈನ್ ಎಳಿಸ್ಲಿ ಅಥವಾ ಒಳಗಡೆ ನಾವು ಎಷ್ಟೇ ಬಲ್ಬ್ ಹಾಕ್ಲಿ, ಪಟ್ ಅಂತ ಒಡೆದೋಗುತ್ತೆ. ಅದು ಪ್ರತ್ಯಕ್ಷವಾಗಿ ಈ ಜಾಗಕ್ಕೆ ಜ್ಯೋತಿ ರೂಪದಲ್ಲಿ ಬರುವಂತದನ್ನ ಎಷ್ಟೋ ಜನ ನೋಡಿದ್ದಾರೆ.
ಆ ಕಡೆ ಹೋಗ್ರಮ್ಮ, ಮಾತಾಡ್ಬೇಡಿ. ಹಾ ಹಾ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Gopi Prakash. ವೀಕ್ಷಕರೇ, ನಾವಿವತ್ತು ಬಂದಿದ್ದೀವಿ ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ದಿನ್ನೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಇಲ್ಲಿ ಹೇಗೆ ಉದ್ಭವ ಮೂರ್ತಿಯಾಗಿ ನೆಲೆಸಿದರು ಅಂತ ನಮ್ಮ ಗುರೂಜಿಯವರನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ.
ನಮಃ ಮಹಾದೇವ ಜಗದುದ್ಧಾರಕ ಕಾಮಧೇನ ಕಲ್ಪವೃಕ್ಷೋ ಆಪದ್ಬಾಂಧವ ಅನಾಥ ರಕ್ಷಕ ಬಡಬಾನನ ವೀರಾಂಜನಿ ನಮೋ ನಮಃ. ಸರ್ವಜನಾಥೋ ಸುಖಿನೋ ಭವತು, ಸರ್ವಲೋಕಾನಿ ಶನೋ ಭವತು. ಶ್ರೀರಾಮ. ಭಗವಂತನಿಗೆ ಸಂಬಂಧಪಟ್ಟಂತೆ ಈ ಕ್ಷೇತ್ರ ಬಂದು ಶ್ರೀ ದಿನ್ನೆ ಆಂಜನೇಯ ಪ್ರತ್ಯಂಗಿರ ಮಹಾಕಾಳಿ ಸಂಗಮ ಕ್ಷೇತ್ರ ಅಂತೇಳಿ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಭಗವಂತನ ಇಚ್ಛೆಯಂತೆ ಈ ಜಾಗದಲ್ಲಿ ಅಮ್ಮನವರು ಸಹ ನೆಲೆಸಿದ್ದಾರೆ. ಪ್ರತ್ಯಂಗಿರ ಮಹಾಕಾಳಿ ಮತ್ತೆ ವರಾಹಿನಿ ಮತ್ತೆ ತ್ರಿಪುರ ಸುಂದರಿ ಮತ್ತೆ ಸಹಸ್ರಾರು ಅಂದ್ರೆ ಸಹಸ್ರ ಅಂದ್ರೆ ಸಾವಿರದ ಎಂಟು ಸಾಲಿಗ್ರಾಮಗಳನ್ನು ಹೊಂದಿದೆ. ಈ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾಗಿ ವಿಜೃಂಭಣೆಯಿಂದ ಪೂಜೆ ನಡೆಯುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಕ್ಷೇತ್ರ ಪಾಲಕನಾದಂಥ ದಿನ್ನೆ ಆಂಜನೇಯ ಸ್ವಾಮಿ. ಈ ಪೆರಮೊಂಡಳ್ಳಿ ತಿರುಮಂಡಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂಥ ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಮಹಿಮೆ ತುಂಬಾನೇ ಇದೆ, ಅಪಾರವಾಗಿದೆ. ಇವತ್ತಿನ ದಿವಸದಲ್ಲಿ ಯಾವುದಾದ್ರೂ ಸಮಯದಲ್ಲಿ ಒಂದು ಯಾವುದಾದ್ರೂ ಸಣ್ಣ ಪುಟ್ಟ ವ್ಯತ್ಯಾಸವಾದರೂ ಈ ಜಾಗದಲ್ಲಿ ನಿಲ್ಲಕ್ಕಾಗೋದಿಲ್ಲ. ಯಾವುದಾದ್ರೂ ಮೈಲಿಗೆ ತಪ್ಪಿರುವಂಥದ್ದಾಗಿರ್ಬೋದು ಅಥವಾ ಅನ್ಯಥಾ ಇನ್ನೊಂದು ಮತ್ತೊಂದು ಕೆಡಕು ಮತ್ತೊಂದು ಮಾಡಿ ಇನ್ನೊಬ್ಬರಿಗೆ ಕೇಡು ಬಯಸ್ಲಿಕ್ಕೋಸ್ಕರವಾಗಿ ಕ್ಷೇತ್ರಕ್ಕೆ ಬಂದರೆ ಯಾವುದೇ ರೀತಿಯಾದಂಥ ಗೆಲುವು ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆಲ್ಲ ಮೂಲ ಹೇಗೆ ಅಂತಂದ್ರೆ ಸ್ವಾಮಿ ದಿನ್ನೆ ಆಂಜನೇಯ ಸ್ವಾಮಿಗೆ ಮೂಲ ಏನಂತಂದ್ರೆ, ಇಂದಿನ ದಿನದಲ್ಲಿ ಸುಮಾರು ಒಂದು ಎಂಟುನೂರು ಒಂಬೈನೂರು ವರ್ಷಗಳ ಹಿಂಭಾಗ ಅಂದ್ರೆ ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾ ಹೇಳಲ್ಪಡುತ್ತೆ. ಈ ಕ್ಷೇತ್ರದಲ್ಲಿ ದಿನ್ನೆ ಆಂಜನೇಯ ಸ್ವಾಮಿ ಅಂತ ಇದಕ್ಕೂ ಮುಂಚಿತವಾಗಿ ಏನ್ ನೀವು ಕಂಡಿದ್ದೀರಿ, ಆ ಯಪ್ಪನ ಆನಂದಕರವಾದಂಥ ಉದ್ಭವ ಮೂರ್ತಿ, ಆ ಆನಂದಕರವಾದಂಥ ಉದ್ಭವ ಮೂರ್ತಿ ಇಲ್ಲಿ ಬರ್ಲಿಕ್ಕೆ ಕಾರಣ ಹಿಂದೆ ಹಿರೀಕರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂಥ ರಾಜಮನೆತನದವರು ಈ ಜಾಗದಲ್ಲಿ ವಾಸವಾಗಿದ್ರು. ಆ ವಾಸವಾದಂಥ ಸಮಯದಲ್ಲಿ ಈ ಕ್ಷೇತ್ರದಲ್ಲಿ ಆ ಸ್ವಾಮಿಯವರು ಬಂದು ನೆಲೆಸಿದ್ದು ಅಂತೆ. ಅಂದ್ರೆ ಅವರು ಇಲ್ಲಿ ಸ್ವಾಮಿ ನೆಲೆಸಿರೋದನ್ನ ನೋಡಿ ಅವರು ಬಂದು ಈ ಜಾಗದಲ್ಲಿ ವಾಸವಾಗಿದ್ದಾರೆ. ವಾಸವಾದಂಥ ಕಾಲದಲ್ಲಿ ಹೀಗೆ ಕಾಲಕ್ರಮೇಣ ಕಳೀತಾ ಕಳೀತಾ ಈ ನದಿ ಅರ್ಕಾವತಿ ನದಿ ಅಂತ ಇದರ ಹೆಸರು. ಹಿಂಬದಿಯಲ್ಲಿ ಏನಿದೆ ಇದು ಅರ್ಕಾವತಿ ನದಿ ಅಂತೇಳಿ ಕರೆಯಲ್ಪಡುತ್ತೆ. ನಂದಿಯಿಂದ ಆ ಹುಟ್ಟಿ ಈ ಭಾಗದಿಂದ ಚಿಕ್ಕ ಚಿಕ್ಕಬಳ್ಳಾಪುರ ಹೀಗೆ ಹೊರಭಾಗಕ್ಕೆ ಹೋಗಿ ಕಾವೇರಿ ನದಿಯನ್ನು ಸೇರುತ್ತೆ ಅಂತ ಹೇಳಲ್ಪಡುತ್ತೆ. ಈ ನದಿ ಇದ್ದಂಥ ಕಾಲದಲ್ಲಿ ಈ ನದಿ ವಿಚಾರವಾಗಿ ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಸೇವೆ ಇನ್ನೊಂದು ಮತ್ತೊಂದು ಮತ್ತೊಂದು ಅಂದ್ರೆ ಈ ಕಾಡಿನಲ್ಲೇ ಸಂಬಂಧಪಟ್ಟಂತೆಯೇ ಸೇವೆ ನಡೀತಾ ಇದ್ದಿದ್ದು. ಆ ತದನಂತರದಲ್ಲಿ ಕೆ ರಾಜ ಮೈಸೂರು ರಾಜ ಒಡೆ ಒಡೆಯರು ವಂಶಸ್ಥರಿಗೆ ಇದ್ದಾರೆ. ಆ ರಾಜ ಅವರು ಬಂದಂಥ ಸಮಯದಲ್ಲಿ ಆ ಭಾಗದಿಂದ ಈ ಭಾಗಕ್ಕೆ ಆ ರಾಜನ್ನ ಬರ್ಮಾಡ್ಕೊಂಡ್ರಂತೆ ಈ ಭಾಗದಲ್ಲಿ ಇದ್ದಂಥ ರಾಜಮನೆತನದವರು. ಆದ್ರೆ ಅವ್ರಿಗೆ ಆ ರಾಜರಿಗೆ ಆ ರಾಜರ ಬಳಿಯಲ್ಲಿದ್ದಂಥ ಸೇನಾಧಿಪತಿಗಳಿಗೆ ಯಾರಿಗೂ ತಿಳಿದಿರ್ಲಿಲ್ಲ ಈ ಜಾಗದಲ್ಲಿ ಈ ಭಕ್ತರು ಬಂದು ರಾಜ ಮನೆತನದವರು ಅಂತ ಯಾರಿಗೂ ಗೊತ್ತಿರ್ಲಿಲ್ಲಂತೆ. ಗೊತ್ತಿರ್ಲಾರ್ದಿರೋಂಥ ಕಾರಣದಿಂದಾಗಿ ರಾಜನ ಈ ಕಡೆಗೆ ದಡ ದಾಟಿಸಿದ್ದಾರೆ. ತದನಂತರ ಆ ಕಡೆ ದಡಕ್ಕೆ ಹೋಗಿ ಮತ್ತೆ ಸೇನಾಧಿಪತಿಗಳನ್ನ ಕರ್ಕೊಂಡ್ಬರ್ಬೇಕಾದಂಥ ಸಮಯದಲ್ಲಿ ಪರಮಾತ್ಮನಿಗೆ ಏನು ಇಚ್ಛೆ ಬಂತೋ ಏನೋ ಗೊತ್ತಿಲ್ಲ, ಆ ವ್ಯಕ್ತಿ ಈತನ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ಮಾಡಿದ್ರು ಅಥವಾ ಈ ಕ್ಷೇತ್ರ ತೊರಿಬೇಕು ಜನ ಅನ್ನೋ ಇದರಿಂದ, ಅಂದ್ರೆ ಈ ಕಾಡಾಗೆ ನಿಲ್ಬೇಕು ಅಂತ ಏನು ಪ್ರೇರಣೆ ಆಯ್ತು ಗೊತ್ತಿಲ್ಲ. ಆ ವ್ಯಕ್ತಿ ಯಾರೋ ಚಪ್ಪಲಿ ನಂದನ್ನ ಎತ್ತಿಡು ಅಂತ ಹೇಳದ್ನಂತೆ. ಅದನ್ನ ಕಂಡಂತವನು ಈ ಈ ಭಾಗದಲ್ಲಿ ವಾಸವಾಗಿದ್ದಂತ ಆ ಯಾನು ಕ್ಷತ್ರಿಯ ವಂಶಸ್ಥರಿದ್ರು ಅವರುಗಳು ಆ ವ್ಯಕ್ತಿನ ಕೊಂದು ಇರಿದು ಕೊಂದಾಕಿದ್ರಂತೆ. ಅದನ್ನು ಕಂಡಂತ ರಾಜರು, ಏನಪ್ಪ ಇದು ನೀವು ಮಾಡಿದ್ ಸರಿನಾ? ನಾನು ಒಬ್ಬ ರಾಜನಾಗಿದ್ದೀನಿ, ನೀವು ಮಾಡ್ತಾ ಇರೋಂಥ ಏನು? ನಾನೊಬ್ಬ ರಾಜನಿಗೆ ನೀವು ಕೊಡ್ತಿರುವಂಥ ಗೌರವವೇನು? ನನ್ನ karnataka ದಲ್ಲಿ ಅಂದ್ರೆ ನನ್ನ ಇದಕ್ಕೆ ಸಂಬಂಧ ಅಂದ್ರೆ ಈ ಸಾಮ್ರಾಜ್ಯ ಅಂದ್ರೆ karnataka ಅಂತ ಆಗಿರ್ಲಿಲ್ಲಂತೆ, ಯಾವ ಒಂದು ಸಾಮ್ರಾಜ್ಯ ಅಂತ ಏನಿತ್ತು ಮೈಸೂರಿಗೆ ಸಂಬಂಧಪಟ್ಟಂತೆ ಈ ಸಾಮ್ರಾಜ್ಯದಲ್ಲಿ ಬಂದು ನೀವು ವಾಸ ಇದ್ದೀರಾ, ಆಂಧ್ರದಿಂದ ಬಂದು ವಾಸ ಇರುವಂಥವ್ರು ಈ ಕಾರ್ಯ ಮಾಡ್ತಿದ್ದೀರಲ್ಲ, ಇದು ಎಷ್ಟು ಮಾತ್ರ ಸರಿ ಅಂತ ಕೇಳಿದಾಗ, ಇಲ್ಲಪ್ಪ ನಾವು ಹೀಗೆ ಇಂದಿನ ದಿನಗಳಲ್ಲಿ ನಾವು ಒಬ್ಬ ರಾಜಮನೆತನದವರೇ ಆಗಿದ್ದೀವಿ, ನಾವೂ ಸಹ ಕ್ಷತ್ರಿಯರಾಗಿದ್ದೀವಿ. ಈ ಸಮಯದಲ್ಲಿ ನಿಮ್ಮವರು ನಮ್ಮನ್ನ ಈ ರೀತಿಯಲ್ಲಿ ಹೀಳಾಡಿಸಿದ್ರು, ನಾವು ನಿಮಗೆ ಸತ್ಕಾರ ಮಾಡ್ಲಿಕ್ಕೋಸ್ಕರ ಕರ್ಕೊಂಬಂದಿದ್ದೀವಿ ವಿನಃ ನಾವು ಏನು ಏಡಿಗಳಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡಿದ್ರಂತೆ. ಆ ತದನಂತರದಲ್ಲಿ ಆ ವ್ಯಕ್ತಿಗಳು ಏನು ಸೇನಾಧಿಪತಿಗಳಿಗೆ ಇದು ಮಾಡಿದಂಥ ವ್ಯಕ್ತಿಗಳನ್ನೆಲ್ಲರೂ ಈ ಈ ಭಾಗದಲ್ಲಿ ಏನು ವಾಸವಾಗಿದ್ರು, ಮೂವತ್ತು ಮನೆಗಳೇನೋ ಇದ್ವಂತೆ ಆಗಿನ ದಿನಗಳಲ್ಲಿ, ಮೂವತ್ತು ಮೂವತ್ತೈದು ಮನೆಗಳು ಅಷ್ಟೇ ಈ ಕ್ಷೇತ್ರದಲ್ಲಿ ಇದ್ದಿದ್ದು. ಆ ಮೂವತ್ತು ಮೂವತ್ತೈದು ಮನೆಯವ್ರನ್ನೂ ಮುಂದಿನ ದಿನಕ್ಕೆ ಸಂಬಂಧಪಟ್ಟಂತೆ ಮುಂದೆ ಒಂದು ಜಾಗ ಕೊಡ್ತೀನಿ ಬನ್ನಿ ಅಂತೇಳಿ ಈಗಿನ ಜಾಲಹಳ್ಳಿ ಏನಿದೆ, ಆ ಜೀಲ ಜಾಲಹಳ್ಳಿ ವಿಲೇಜ್ ಇದೆಯಲ್ಲ, ಆ ಜಾಲಹಳ್ಳಿ ವಿಲೇಜನ್ನ ಮೊದಲು ಜಾಲೆಗುಟ್ಟ ಅಂತ ಏನೋ ಕರಿತಿದ್ರಂತೆ. ಆ ಸಮಯದಲ್ಲಿ ಆ ಭಾಗದಲ್ಲಿ ಆ ಜನದನ್ನ ಅಂದ್ರೆ ನಿಮಗೆ ಶತ್ರುಗಳ ಕಾಟ ಇದೆ ಅಂತ ಹೇಳ್ತೀರಾ, ಈ ಬಾರ್ಡ್ರಲ್ಲಿ ಇರೋ ಇರೋದು ಬೇಡ ಬನ್ನಿ ಅಂತೇಳಿ ಕರ್ಕೊಂಡೋಗಿ ಆ ಕ್ಷೇತ್ರದಲ್ಲಿ ಬಿಟ್ರಂತೆ. ಆ ಕ್ಷೇತ್ರದಲ್ಲಿ ಬಿಟ್ಟಾದ್ಮೇಲೆ ಇಲ್ಲಿನ ದೇವಸ್ಥಾನ ಮುಳುಕೆ ಬಿತ್ತು. ಅದಕ್ಕೂ ಏನ್ ಕಾ ಅದಕ್ಕೂ ಇನ್ನೊಂದು ಕಾರಣ ಇದೆ. ಏನು ಇದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಪುರಸ್ಕಾರ ನಿಂತೋಗಿರ್ಲಿಲ್ಲ, ಪೂಜೆ ನಡೀತಾನೆ ಬಂದಿದೆ, ಪೂಜೆ ನಿಂತಿರ್ಲಿಲ್ಲ. ಬಟ್ ಅವ್ರು ವರ್ಷಕ್ಕೊಮ್ಮೆ ಬರಕ್ ಶುರು ಮಾಡೋದು. ಈ ಕ್ಷೇತ್ರದಲ್ಲಿ ಪೂಜೆ ನಡೀತಿರ್ಲಿಲ್ಲ. ಆದ ಕಾರಣದಿಂದ ಏನಾಯ್ತಿತ್ತು, ಈ ಪೂಜೆ ವರ್ಷಕ್ಕೊಮ್ಮೆಲ್ಲೇ ನಡೆದ್ರೆ ಎಲ್ಲಿಂದ ಇದಾಗುತ್ತೆ? ಇದ್ದಂಥ ಮೂರೇ ಮೂವತ್ತೇ ಮೂವತ್ತು ಕುಟುಂಬಗಳು, ಮೂವತ್ತು ಕುಟುಂಬಗಳು ಎಷ್ಟು ವರ್ಷಕ್ಕೆ ಒಂದ್ಸಲಿ ಬಂದು ಹೋದ್ರೆ ಇನ್ಯಾರು ಪೂಜೆ ಮಾಡೋರು ಇರಲಿಲ್ಲ. ಇದು ದಟ್ಟ ಕಾಡಾಗಿತ್ತಂತೆ. ಆದ ಕಾರಣದಿಂದ ಏನ್ ಮಾಡ್ತಿದ್ದ ಸ್ವಾಮಿ ಬಂದು ಹೋಗಿ ಬಂಡಿ ಹೋಗುವಂಥದ್ದನ್ನ ಟ್ರ್ಯಾಕ್ನೇ ಎತ್ತಿಡೋಣಂತೆ. ಅಂದ್ರೆ ಪೂಜಾರಿಗಳು ಮಾತ್ರ ಬರ್ತಿದ್ರು ಇಲ್ಲಿಗೆ ಪೂಜೆಗೆ, ಇನ್ಯಾರು ಬಂದು ಪೂಜೆ ಮಾಡೋಂಥವ್ರು ಇರ್ಲಿಲ್ಲಂತೆ. ಆ ಸಮಯದಲ್ಲಿ ಟ್ರ್ಯಾಕ್ನ ಎತ್ತಿಕ್ತಿದ್ನಂತೆ. ಯಾಕೆ ಈ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ಮೇಲಧಿಕಾರಿಗಳು, ಸೆಂಟ್ರಲ್ ಗೌರ್ಮೆಂಟಿಂದ ಮೇಲಧಿಕಾರಿಗಳು ಬಂದು ಆ ವಿಚಾರಣೆ ಮಾಡಿ ಎರಡು ಮೂರು ದಿವಸಗಳ ಕಾಲ ಕಾದು ಕುಂತು ನೋಡಿದ್ರಂತೆ. ಆವಾಗ ಸ್ವಾಮಿ ಎತ್ತಿಡ್ತಾ ಇರೋದನ್ನ ಸ್ವಯಂ ಆಗಿ ಕಣ್ಣಾರ ಕಂಡ್ರಂತೆ. ಆ ತದನಂತರ ಸ್ವಾಮಿ ಹಿಂಬಾಲಿಸ್ತಾ ಬಂದಾಗ ಈ ಕ್ಷೇತ್ರದಲ್ಲಿ ಬಂದು ಸ್ವಾಮಿ ಮುಳುಗಡೆ ಆದಂತೆ. ಏನಕ್ಕೆ ಈ ರೀತಿಯಲ್ಲಿ ಮುಳುಗಡೆ ಆಯ್ತಲ್ಲ, ಏನಿರ್ಬೋದು ಇದ್ರ ರಹಸ್ಯ, ಯಾವುದೋ ದೇವನ ದೇವರ ದೇವನ ಗಾಳಿನ ಪಿಶಾಚಿನ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ಅವರು ಮೊದಲೇ ಆಯುಧಗಳನ್ನ ಪಡೆದಂಥವ್ರು ಕೈಯಿಂದನೇ ಬಗದ್ರಂತೆ. ಈ ಜಾಗನ ಯಾವಾಗ ಬಗದ್ರು ಅಂದ್ರೆ ಮುಚ್ಚೋಗಿತ್ತಂತೆ. ಈ ಮಳ್ಳಿನ ಇದರಿಂದ ಅಂದ್ರೆ ಈ ಮಣ್ಣಿನ ಇದಾಗಿರುತ್ತಲ್ಲ ಅದ್ರಲ್ಲಿ ಮುಚ್ಚೋಗಿತ್ತದ. ಆ ಮುಚ್ಚೋಗಿರೋದನ್ನ ಬಗದ್ ನೋಡಿದಾಗ ಸ್ವಾಮಿ ಇವತ್ತು ಕ್ಷೇತ್ರದಲ್ಲಿ ಮುಂದೆ ನೋಡಿರ್ತೀರ ಎರಡು ಗರಡುಗಂಬಗಳಿದೆ. ಆ ಗರಡುಗಂಬಗಳು ಕಾಣಿಸ್ತಂತೆ. ಆ ಗರಡುಗಂಬಗಳನ್ನ ಏನ್ ಮಾಡಿದ್ದಾರೆ, ಸರಿಸಿ ನೋಡಿದಾಗ ಸ್ವಾಮಿ ಒಳಗಡೆ ಮೂಲ ಮೂರ್ತಿಯಾದಂಥ ಒಂದು ಉದ್ಭವ ಮೂರ್ತಿ ಇತ್ತು. ಅಂದ್ರೆ ಈಗ ಏನು ಮೂಲ ರೂಪದಲ್ಲಿ ನೋಡಿದೀವಿ, ಒಂದು ಬ ಬಲಭಾಗದಲ್ಲಿ ಇದೆಯಲ್ಲ ಆ ಸ್ವಾಮಿ ರೂಪ ಸಿಕ್ತಂತೆ. ಆ ಸ್ವಾಮಿ ರೂಪ ಸಿಕ್ಕಾದ್ಮೇಲೆ ಸ್ವಾಮಿ ಏನೋ ಆಗಿದಾಗೋಗಿದೆ, ತಪ್ಪಾಗಿದೆ ಬಿಡಪ್ಪ, ನಾವು ನಿಮ್ಗೆ ಏನ್ ಬೇಕೋ ಆ ದಾರಿಯನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ದಾರೆ, ಮುಂದುವರ್ಸಿದ್ರು. ಮುಂದುವರ್ಸ ಆಗಾದ್ಮೇಲೆ ಅವರು ಪೂಜೆ ಕೊಡ್ಲಿಕ್ಕೆ ಶುರು ಮಾಡಿದ್ರಂತೆ. ಅವಾಗ ಏನು ಮಾಡಿದ್ರು, ಈ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ ಹೋಗ್ತಾ ನಿಮ್ಗೆ ಆಮೇಲೆ ನಿಮ್ಗೆ ಕಾಣ್ಬೋದು ಅದು. ಈ ರೈಲ್ವೆ ಟ್ರ್ಯಾಕ್ನೇ ತಿರುಮೊಂಡಳ್ಳಿ ಗ್ರಾಮದಿಂದ ಈ ಕ್ಷೇತ್ರ ದಾಟೋವರೆಗೂ ಅಂದ್ರೆ ಏಳ್ಕಂಡು ಮೋರಿ ಅಂತ ಇದೆ, ಇದನ್ನ ರಾಜ ಗೇಟು ಅಂತಾನೆ ಕರೀತಾರೆ. ಯಾಕೆಂದ್ರೆ ಆವಾಗಿನ ದಿನಗಳಲ್ಲಿ ಈಗ ಕ್ಷೇತ್ರಕ್ಕೆ ಇದ್ದಂತೆ ಹೆಸರೇ ಅದು ರಾಜ ಗೇಟು ಅಂತೇಳಿ. ಆವಾಗ ಈ ಟ್ರ್ಯಾಕ್ನ ಇಲ್ಲಿವರೆಗೂ ಬಿಟ್ಟೇ ಬಿಟ್ಟಿದ್ದಾರೆ. ಇವತ್ತು ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಜಾಗ ಬಿಟ್ಕೊಟ್ಟಿದ್ದೇ ಇಲ್ಲ ಎಲ್ಲೂ ಇತಿಹಾಸದಲ್ಲಿ. ಬಟ್ ಈ ಕ್ಷೇತ್ರದಲ್ಲಿ ಆ ಜಾಗವನ್ನ ಇದಕ್ಕೆ ಅಂತಾನೆ ಬಿಟ್ಬಿಟ್ಟಿದ್ದಾರೆ. ಇವತ್ತು ಅದನ್ನು ಮುಳುಗಡೆ ಮಾಡಿಲ್ಲ, ಮುಚ್ಚಿಲ್ಲ. ಆ ಸೇತುವೆನೂ ಸಮೇತ ಆಗಿದೆ, ಕ್ಷೇತ್ರಕ್ಕೆ ಬರಕ್ಕೆ ದಾರಿನೂ ಆಗಿದೆ. ಇವತ್ತು ಇದು ಬಂದು andhra pradeshಕ್ಕೂ karnatakaಕ್ಕೂ ಸೇರಿ ಎರಡೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆಯೇ ಇದೆ ಇದೆ ಇವತ್ತು. ಈ ರೀತಿಯಾದಂಥ ಇತಿಹಾಸ ಉಳ್ಳುವಂಥ ಸನ್ನಿಧಿ ಇದು. ಈ ಸನ್ನಿಧಿಗೆ ಸಂಬಂಧಪಟ್ಟಂಥ ಕೆಲವಾರು ರಾಜ್ಯಗಳಿಂದ ಇವತ್ತಿನ ದಿನ ಕೇಳಬೇಕು ಅಂದರೆ ಆಂಧ್ರ, ತಮಿಳುನಾಡು, kerala ಈ ನಾಲ್ಕು ರಾಜ್ಯಗಳನ್ನು ಓಡಾಡ್ತೀವಿ. ಒಂದೇ ರಾಜ್ಯ ಅಲ್ಲ, ನಾಲ್ಕು ರಾಜ್ಯಗಳನ್ನ ಓಡಾಡ್ತಿದ್ದೀವಿ. ಬಸಪ್ಪನವರಿದೆ, ಮತ್ತೆ ಸಾಲಿಗ್ರಾಮಗಳಿದೆ, ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ, ಅಕ್ಕ ತಂಗಿಯರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪೂಜೆ ಪುರಸ್ಕಾರಗಳನ್ನು ಮಾಡ್ತೀವಿ. ಈ ಕ್ಷೇತ್ರದಲ್ಲಿ ನಮಗೆ ಇಲ್ಲಿ ಅವಕಾಶ ಇಲ್ಲ, ಗೌರ್ಮೆಂಟಿಂದ ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲದೆ ಇರೋದ್ರಿಂದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಠವನ್ನು ಮಾಡ್ಕೊಂಡಿದ್ದೀವಿ ನಾವು. ಪೂಜೆ ಇಲ್ಲಿ ಏನು ನಾವು ಒಂದು ಗೌರ್ಮೆಂಟ್ಗೆ ಸಂಬಂಧಪಟ್ಟಂತೆ ಈ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀವಿ ಅಷ್ಟೇ. ಆದರೆ ಮಠದಲ್ಲಿ ಪ್ರತ್ಯಂಗಿರ, ಮಹಾಕಾಳಿ, ವರಾಹಿ ಮತ್ತು ಅಮ್ಮನವರು ಅಂದರೆ ತ್ರಿಪುರ ಸುಂದರಿ ಅಮ್ಮನವರು, ಭದ್ರಕಾಳಿ ಅಮ್ಮನವರು, ಉತ್ಸವ ಮೂರ್ತಿಗಳು ಮತ್ತು ಸಾಲಿಗ್ರಾಮಗಳು ಸಾವಿರದ ನೂರ ಎಂಟು ಸಾಲಿಗ್ರಾಮಗಳಿದೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿ ಅದರಿಂದ ತೀರ್ಥ ಸ್ಥಾನವನ್ನು ಮಾಡಿಸುವಂಥ ಪ್ರಖ್ಯಾತಿನೂ ಇದೆ ಈ ಕ್ಷೇತ್ರದಲ್ಲಿ. ಆ ಸ್ವಾಮಿಯವರಿಗೆ ಪೌರ್ಣಮಿ ತುಂಬ ಶ್ರೇಷ್ಠವಾದಂಥ ದಿನ ಅಂತ ಆಗಿರೋದ್ರಿಂದಾಗಿ ರಾಮತಾರಿಕ ಹೋಮ ಮತ್ತು ಪವಮಾನ ಹೋಮ ಅವತ್ತಿನ ದಿವಸ ಅಂದರೆ ಹುಣ್ಣಿಮೆ ದಿವಸ ಇಲ್ಲಿ ನಡೆಯುತ್ತೆ. ತದನಂತರ ಇಲ್ಲಿಗೆ ಸಂಬಂಧಪಟ್ಟಂತೆ ಮಹಾದೇವಿಗೆ ಸಂಬಂಧಪಟ್ಟಂತೆ ಮಹಾಪ್ರತ್ಯಂಗಿರ ಮಹಾಕಾಳಿಯಾಗ ಈ ಕ್ಷೇತ್ರದಲ್ಲಿ ಈ ಜಾಗದಲ್ಲಿ ನಡೆಯುತ್ತೆ. ಈ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ಒಂದೊಂದು ಹೇಳಲಿಕ್ಕೆ ಹೋಗೋಕ್ಕಾಗಲ್ಲ, ಸಾಕಷ್ಟು ವಿಚಾರಗಳಿದೆ. ಇಷ್ಟು ಮಾತ್ರ ಹೇಳ್ಬೋದು ಈ ಕ್ಷೇತ್ರದ ಮಹಿಮೆ ಅಂತ.
ಇಲ್ಲಿ ಏನಂದ್ರೆ ಒಂದು ದೊಡ್ಡ ಚಮತ್ಕಾರನೇ ಐತೆ. ಏನಂದ್ರೆ ಗರ್ಭಗುಡಿಯಲ್ಲಿ ಲೈಟ್ ಇಲ್ಲ, ಮತ್ತೆ ಸುತ್ತನೂ ದೇವಸ್ಥಾನ ಸುತ್ತ ಲೈಟ್ ಹಾಕಿದ್ರೆ ಏನೋ ಒಂದು ಪ್ರಾಬ್ಲಮ್ ಆಗ್ತದೆ. ಅದ್ರ ವಿಶೇಷವಾಗಿ ಏನಕ್ಕಾಗುತ್ತೆ, ಏನ್ ಪವರ್ ಆ ಅಪ್ಪಂದು ಆಂಜನೇಯ ಸ್ವಾಮಿದು ಸ್ವಲ್ಪ ತಿಳಿಸ್ಕೊಡಿ.
ಹಣ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಲ್ಲ, ಸಾಕಷ್ಟು ವರ್ಷಗಳಿಂದ ಅದೇ ರೀತಿಯಲ್ಲಿ ನಡ್ಕೊಂಡ್ ಬರ್ತಾರಂಥದ್ದು.
ಹ್ಮ್ ಹ್ಮ್
ಹಿಂದಿನ ದಿನಗಳಿಂದ ದೀಪವಂತದಲ್ಲೇನೆ ಸ್ವಾಮಿಯನ್ನ ಪೂಜೆ ಮಾಡ್ತಾ ಇದ್ರು, ದೀಪದಲ್ಲೇ ನೋಡ್ತಾ ಇದ್ರು.
ಹ್ಮ್
ಒಂದು ಎರಡನೇದಾಗಿ ವೈಜ್ಞಾನಿಕವಾಗಿ ನಾವು ಎಷ್ಟೋ ಪ್ರಯತ್ನ ಮಾಡಿದ್ದೀವಿ. ನೀವು ನೋಡಿರ್ಬೋದು, ನಾಲ್ಕೈದು ಕಡೆ ಲೈನಿಂಗ್ ಮಾಡಿದ್ದೀವಿ.
ಹ್ಮ್ ಹೌದು.
ಎಷ್ಟೇ ಲೈನಿಂಗ್ ಮಾಡಿರ್ಲಿ, ನಾವು ಎಷ್ಟೇ ಲೈನ್ ಎಳಿಸ್ಲಿ ಅಥವಾ ಒಳಗಡೆ ನಾವು ಎಷ್ಟೇ ಬಲ್ಬ್ ಹಾಕ್ಲಿ, ಪಟ್ ಅಂತ ಒಡೆದೋಗುತ್ತೆ.
ಹ್ಮ್ ಹ್ಮ್
ಅದೇನಾಗುತ್ತೆ ಎತ್ತಾಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸ್ವಾಮಿ ನೇತ್ರ ದೃಷ್ಟಿ ಬಿದ್ದಿದ ತಕ್ಷಣ ಒಡೆದೋಗುತ್ತೆ.
ಹಾ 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 ಹಾ
ಪ್ರತ್ಯಕ್ಷವಾಗಿ ಕ ಹೇಳ್ಬಾರ್ದು ಕೆಲವೊಂದು ರಹಸ್ಯಗಳನ್ನ, ಬಟ್ ಏನೋ ಇವತ್ತಿನ ಮೀಡಿಯಾ ಮುಂದಕ್ಕೆ ಬಂದ್ಬಿಟ್ಟಿದೀವಿ, ಅದಕ್ಕಾಗಿ ನಿಮ್ಗಳ ಬಗ್ಗೆ ಆ, ಒಂದು ಇದನ್ನ ವ್ಯಕ್ತಪಡಿಸ್ಕೊಳ್ಳೋಣ ಅಂತ ಹೇಳ್ತಿದೀವಿ.
ಹಾ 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 ಹಾ
ಸ್ವಾಮಿಯವರು ಪ್ರತ್ಯಕ್ಷವಾಗಿ ಈ ಜಾಗಕ್ಕೆ ಜ್ಯೋತಿ ರೂಪದಲ್ಲಿ ಬರುವಂಥದ್ದನ್ನ ಎಷ್ಟೋ ಜನ ನೋಡಿದ್ದಾರೆ, ಎಷ್ಟೋ ಜನ.
ಆ ಕಡೆ ಹೋಗ್ರಮ್ಮ, ಮಾತಾಡ್ಬೇಡಿ. ಹಾ ಹಾ
ಹಾಗಾಗಿ ಆಯಪ್ಪನ್ ಬರುವಂತ ಸಮಯದಲ್ಲಿ ಆಯಪ್ಪನ ಇದಕ್ಕೆ ಏನಾಗುತ್ತೆ ಎತ್ತಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆ ಪಾಸಿಟಿವ್ ಎನರ್ಜಿ ಎನರ್ಜಿ ಇದೆಯೋ ಇನ್ನೊಂದಿದೆಯೋ ಮತ್ತೊಂದು ಇದೆಯೋ ಗೊತ್ತಿಲ್ಲ, ಪಟ್ ನೋಡ್ದೋಗುತ್ತೆ.
ಹ್ಮ್.